ಈಡೆನ್ಸ್ ವಾಹಿನಿಯ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ 22 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ನಮ್ ಜೊತೆಗಿದ್ದಾರೆ RTI ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಶರೀಫ್ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes
sir, ಈಗ ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಇದ್ದೋ, ಒಂದು ಈಗ ಮೈಸೂರಿನ ವಕ್ಫ್ ಆಫೀಸರ್ ಏನಿದೆ ಅವ್ರ ಬಗ್ಗೆ ಬಹಳಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
yes madam. ಹ್ಞೂ
ಸೊ ನೀವು ಹಿಂದಿನ ಸಂಚಿಕೆಗಳಲ್ಲೂ ಕೂಡ ಒಂದಷ್ಟು ವಿವರಣೆಗಳನ್ನ ಕೊಟ್ಟಿದ್ದೀರಾ.
Yes madam.
So ಈಗ ಇನ್ನೊಂದಷ್ಟು ಆರೋಪಗಳಿದೆ ಅವ್ರ ಮೇಲೆ ಅಂತ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
Yes madam. ಹ್ಞೂ ಮೇಡಮ್, ಇವಾಗ ಅಲ್ಹಮ್ದುಲಿಲ್ಲ ಇದು ಆರೋಪ ಅಂತ ಹೇಳಿದ್ರೆ it is not just a allegation.
Okay.
ಇವ್ರು ಏನೇನು ಇರ್ರೆಗ್ಯುಲಿಟೀಸ್ ಮಾಡವ್ರೆ, ಇವ್ರ ಕಡೆಯಿಂದ ಏನೇನು ಇವ್ರು ಸೈನ್ ಮಾಡವ್ರೆ, ಏನೇನು ಇವರು ನಮಗೆ ಯಾಮರ್ಸವ್ರೆ, ನಮ್ಮ ಡಾಕ್ಯುಮೆಂಟ್ಸ್ಗೆ ಪಕ್ಕ ಮಡಿಗ್ಬಿಟ್ಟು ಏನೇನು ಸುಳ್ಳು ಮಾಹಿತಿಯನ್ನು ಮೇಲ್ಗಡೆ ಕೊಟ್ಟವ್ರೆ, ನಾನು ಆ ದಾಖಲೆ ಮಡಿಕೊಂಡು ಫ್ಯಾಕ್ಟ್ಸ್ ತೋರಿಸಿರೋದು.
ಹ್ಮ್ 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 okay okay.
It is not a mere allegations, ಇದು ಆರೋಪ ಇಲ್ಲ.
ಹ್ಮ್
ಸೊ ಇದು ಕ್ಲಿಯರ್ ಆಗಲಿ.
ಹ್ಮ್
ಸೊ ಇವ್ರು ಏನು ಮಾಡವ್ರೆ ಅಂತ ಹೇಳಿದ್ರೆ, ಇವಾಗ ನಮ್ಮ ಕೈನಲ್ಲಿ ಇಶ್ಯೂಸು ಇವ್ರ ಬಗ್ಗೆ 5, 6, 7 ಇಶ್ಯೂಸ್ ಇದೆ.
ಓಕೆ.
ಅದ್ನಲ್ಲಿ ಒಂದು ಸೀರಿಯಸ್ ಆಗಿ ಇಶ್ಯೂ ಹೇಳ್ತೀನಿ.
ಹ್ಮ್
ಸುಮಾರು ಇವಾಗ ಒಂದು 5-6 ತಿಂಗಳಿಂದ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಮೈಸೂರು ಸಿಟಿ, ಮೈಸೂರು ಡಿಸ್ಟಿಕ್ದಿಲ್ಲ, ಮೈಸೂರು ಸಿಟಿನಲ್ಲಿ ಆಮೇಲೆ ಡಿಸ್ಟಿಕ್ನಲ್ಲಿನೂ ಒಂದು ಕೆಲಸ ನಡೀತೈತೆ.
ಹ್ಮ್ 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 ಹ್ಮ್
ಸುಮಾರು 6 ಕೆಲಸ ನಡೀತೈತೆ, construction works.
Okay
Construction works Mysuru district advisory committee ಒಳಗಡೆ ನಡೀತೈತೆ.
ಓಕೆ.
ಇನ್ನೊಂದು ಮಂಡ್ಯನಲ್ಲಿ ಗಂಜಾಮ್ನಲ್ಲಿ ನಡೀತೈತೆ, ಶ್ರೀರಂಗಪಟ್ಟಣದಲ್ಲಿ.
ಅಂದ್ರೆ ಶ್ರೀರಂಗಪಟ್ಟಣದಲ್ಲಿ. ಓಕೆ.
ಗಂಜಾಮ್ನಲ್ಲಿನೂ ನಾವು ಅಫಿಷಿಯಲ್ ಆಗಿ ಎಲ್ಲ ಬರೆದಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಅಬ್ಜೆಕ್ಷನ್ಸ್ ಎಲ್ಲ ರೈಸ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರದ್ದು ಒಂದು ಸ್ವಲ್ಪ ಇಶ್ಯೂ ಇರಲಿ.
ಓಕೆ
ಇವಾಗ ಮುಂದೆ ಇವಾಗ ನಾನು ಮೈಸೂರು ಸಿಟಿಗೆ ಸಂಬಂಧಪಟ್ಟಿದ್ದು ನಾವು ಬರ್ದು ಕೊಟ್ಟಿದ್ದೀವಿ.
ಓಕೆ.
5 ಜಾಗ ಇದೆ.
ಹ್ಮ್
ಏನಂತ ಇವ್ರು ತಿಳ್ಕೊಂಡು ಇವರು ಅವಾಯ್ಡ್ ಮಾಡ್ತವ್ರೆ.
ಹ್ಮ್
ಆ ಕೆಲಸಕ್ಕೆ ಎಲ್ಲ ಒಂದು ದಾಖಲೆ ಇಲ್ಲ.
ಹ್ಮ್
ಬೋರ್ಡಿಂದ, ಬೆಂಗಳೂರು ಬೋರ್ಡ್ ಆಫ್ ಔಕಾಫಿಂದ ಪರ್ಮಿಷನ್ಸ್ ಬೇಕು, ಪರ್ಮಿಷನ್ಸ್ ತಗೊಳ್ಳಲ್ಲ.
ಹ್ಮ್ ಹ್ಮ್
ಮೈಸೂರು ಸಿಟಿನವರು ವಕ್ಫ್ ಬೋರ್ಡ್ನವರು ಪರ್ಮಿಷನ್ ಕೊಡಬೇಕು, ಪರ್ಮಿಷನ್ ಕೊಡಲ್ಲ.
ಹ್ಮ್
ಈ ಕನ್ಸ್ಟ್ರಕ್ಷನ್ ಜಾಗದಲ್ಲಿ ಇವರು ಕನ್ಸರ್ನ್ಡ್ ಅಥಾರಿಟೀಸಿಂದ ಕನ್ಸ್ಟ್ರಕ್ಷನ್ ಲೈಸೆನ್ಸ್ ತಗೋಬೇಕು, ಅಲ್ಲಿ ತಗೊಳ್ಳಲ್ಲ.
ಹ್ಮ್ ಹ್ಮ್
ಯಾವ ರೀತಿಯಿಂದ ಏನು ನಡೀತೈತೆ ಇಲ್ಲಿ ಇದೆಲ್ಲ ನೋಡೋರು ಕೂತ್ಕೊಂಡ್ ಜಾಗದಲ್ಲಿ ತಗೊಂಡು ಹೋಗಿ ನಾವು ಮುಷ್ತಾಕ್ ಸಾಹೇಬ್ರಿಗೆ ಹೇಳಿದ್ದೀವಿ, ಬರ್ದು ಕೊಟ್ಟಿದ್ದೀವಿ, ಹಿಂಗೆ ಹಿಂಗೆ ನಡೀತೈತೆ, ಅವ್ರ ಹತ್ರ ಲೈಸೆನ್ಸ್ಗಳು ಇಲ್ಲ ಅಂತ.
ಹ್ಮ್ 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 ಹ್ಮ್
ಏನ್ ಆವಾಗ ಅವಾಗ ಹೇಳ್ತಾನೆ ಇರ್ತೀನಿಲ್ಲ, ಕಿವಿ ಮೇಲೆ ಮೊಯ್ನೂ ಹೋಗಲ್ಲ ಇವರಿಗೆ. So what are their intention?
ಅಲ್ಲ, ಯಾವುದೇ ಪರ್ಮಿಷನ್ ಇಲ್ದೇನೆ ಇವ್ರು ಯಾವ ರೀತಿಯಾಗಿ ಕನ್ಸ್ಟ್ರಕ್ಷನ್ಸ್ ಮಾಡಿಸ್ತಾ ಇದ್ದಾರೆ ಅಂತ.
ಅದೇ, ಇಲ್ಲಾಂದ್ರೆ ಇವ್ರಿಗೆ ಅವ್ರಿಗೆ ಏನೋ ಸಂಬಂಧ ಇರ್ಬೋದು, ಇಲ್ಲಾಂದ್ರೆ ಬ್ಲಡ್ ರಿಲೇಷನ್ಸ್ ಇರಬೇಕು, ಬ್ಲಡ್ ರಿಲೇಷನ್ ಇರಬೇಕು, ಇಲ್ಲಾಂದ್ರೆ ಇವ್ರ ಅಪ್ಪಂದಿರೋದು ಆಸ್ತಿ ಇರಬೇಕು, ಅಷ್ಟೇ.
ಹೌದು.
ಜನ ಸೇವಾಗ್ ಕೂತಿದ್ದೀನಿ ನಾನು, ಅಫಿಷಿಯಲ್ ಡ್ಯೂಟಿಗೆ ಮಾಡಿ ಕೂತಿದ್ದೀನಿ ನಾನು. ಇವ್ರ ತಲೆಗೆ ಯಾವ ಕಾರಣಕ್ಕೂ ಗೂಬೆಗಳು ಕೂತ ಇದೆ ಇವ್ರ ತಲೆ ಮೇಲೆ. ಈ ರೀತಿಯಿಂದ ಬಂದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ರೀತಿಯಿಂದ ಅಕ್ರಮಗಳು ಮಾಡ್ತಾವ್ರೆ ಇವ್ರ ಅಂಡರ್ his nose. ಮಾಡಿ ಸರ್ಪಡಿಸಿ ನೀವು RR ಫ್ಲೋರ್ಸ್ ಕಟ್ಟಿ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಏನೇನ್ ಮಾಡ್ತೀರಿ ಮಾಡಿ, let there be documents. ಇಲ್ಲಾಂದ್ರೆ ಒಂದು ಉದಾಹರಣೆ ಇದೆ ಅಲ್ಲ, ಏನ್ ನಡೀತೈತೆ ನಾರ್ತ್ ಇಂಡಿಯಾನಲ್ಲಿ? ನಾರ್ತ್ ಇಂಡಿಯಾನಲ್ಲಿ ನೀವು ಏನ್ ಮಾಡ್ಕೊಳ್ತಾ ಇದ್ದೀರಾ? ಇಷ್ಟು ವರ್ಷ ಗಂಟ ನೀವು ಇಂಥದ್ದೇ ಅಕ್ರಮಗಳು ಮಾಡಿ ಅಲ್ಲಲ್ಲಿ ನಡೀತಾರೆ. ಲಾಸ್ಟ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಇವಾಗ ಒಂದು ನಿಂತೈತೆ, because something ಏನೋ ರಾಂಗ್ ಹೋಗ್ಬಿಟ್ಟೈತೆ, ಸರ್ಪಡಿಸ್ಕೊಳ್ಳಿ ಅಂತಾನೆ ಏನೋ ಸುಪ್ರೀಂ ಕೋರ್ಟಿನಿಂದ ಒಂದು ಆದೇಶ ಆಗೈತೆ.
ಹೌದು.
ಆದೇಶ ಬಂದೈತೆ ಅಂತ ಹೇಳಿದ್ರೆ ಇವ್ರು ಅದೇ ಕೆಲ್ಸದಲ್ಲಿ ಇಲ್ಲೂ ಕೂತ ಮಲ್ಗವ್ರ, ನಮಗೂ ಬರ್ತದೆ ಒಂದು ಆದೇಶ ಅಂತ. ಆ ಆದೇಶ ಬರ್ಬೇಕಾಗಿದ್ರೆ ಎಷ್ಟು ಜನ ಬೀದಿ ಪಾಳಾಗ್ಬೇಕು ಹೇಳಿ ಮೇಡಮ್ ನೀವೇ?
ಹೌದು.
ಮುಂಚೆ ರೆಡಿ ಮಾಡಬಾರ್ದು ಇಲ್ಲ, ಕೆರೆಗೆ ನೀರ್ ಬರೋದು ಮುಂಚೆ ನೀವು ಕಟ್ಟೆ ಕಟ್ಟಿ.
ಹೌದು.
ನೀವು ಕೂತಿರೋದೇ ಕಟ್ಟೆ ಕಟ್ಟಕ್ಕೆ ಅಲ್ಲಿ. You are getting my point?
Yes sir.
ನೀವು ಕೆರೆ ಬಂದ್ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿದ್ರೆ ಹಳ್ಳಿ ಹಳ್ಳಿ ಹೋಗ್ಬಿಡ್ತದೆ.
ಹೌದು.
ಆವಾಗ ನೀವು ಬಂದು ಯಾವ್ದನು ಆ ಕ್ರೊಕೊಡೈಲ್ ಟಿಯರ್ಸ್ ಅಂತಾರೆ. ಕ್ರೊಕೊಡೈಲ್ ಟಿಯರ್ಸ್ ಅಂದ್ರೆ ಮೊಸಳೆದು ಕಣ್ಣೀರು, ಮೊಸಳೆ ಕಣ್ಣೀರು.
ಮೊಸಳೆ ಕಣ್ಣೀರು,
ಇದೆಲ್ಲ ನಾಟಕ ಬಿಡಿ, ಮಾಡಕ್ ಹೋಗ್ಬಿಡಿ. ಇದು ಕಾನೂನಿದೆ, ಬೈಲಾಸ್ ಇದೆ, ಪೇಪರ್ಸ್ ಇದೆ, ಆ MCCನವ್ರು ಇದ್ದಾರೆ, ಹೋಗಿ ರೆಡಿ ಮಾಡಿ. ಮೂಲೆ ನೀವು ಯಾಕೆ MCCಗೆ ಹೋಗಲ್ಲ ಅಂತ ಹೇಳಿ ನಾನ್ ಸ್ವಲ್ಪ ಎಲ್ಲ ವಿಚಾರ್ಸಕ್ ಹೋದ್ರೆ 15 15 ವರ್ಷದಿಂದ ಟ್ಯಾಕ್ಸ್ ಕಟ್ಲಿಲ್ಲ ಇವರೆಲ್ಲರೂ.
ಈಗ ಇನ್ನೊಂದು ವಿಷಯ ಆಚೆಗೆ ಬಂತ, ಟ್ಯಾಕ್ಸ್ ಕಟ್ಟಿಲ್ಲ, ತೆರಿಗೆನ ಅವರೇ ಕಟ್ತಾ ಇಲ್ಲ ಅಂತ ಅಂದ್ಮೇಲೆ ಜನರ ಹತ್ರ ಮಾತ್ರ ತೆರಿಗೆ ವಸೂಲಿ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಾ ಇದಾರ ಅಂತ.
ಇಲ್ಲ, ನನ್ಗೂನು ನೋಡಿ ಮೇಡಮ್ ಒಂದು ಆಶ್ಚರ್ಯ ಆಯ್ತು. Why someone is supporting, why someone is interfering? ಮೇಲ್ಗಡೆಯಿಂದ ಯಾರೋ ಇದ್ದಾರೆ ಮೇಡಮ್, ಇಲ್ಲಿ ಮೈಸೂರಿನಲ್ಲಿ ಯಾರೋ ಕಂಟ್ರೋಲ್ ಮಾಡ್ತಾವ್ರೆ. ಇವ್ರನ್ನ ಕಂಟ್ರೋಲ್ ಮಾಡಕ್ಕೆ ಯಾರೋ ಕಂಟ್ರೋಲ್ ಮಾಡಕ್ಕೆ, ಇವ್ರ ಕಣ್ ಮುಚ್ಕೊಂಡು ಕೂತ್ಕೊಳ್ಳಕ್ಕೆ, ಕೆಳಗಡೆ ಅನ್ನ ತರ ಕೆಲಸ ಎಲ್ಲ ನಡೆಯಕ್ಕೆ, ಇದೆಲ್ಲ ಏನು ಕ್ರೊನಾಲಜಿ, ಹುಡುಕ್ತೀನಿ ನಾನು.
ಅಲ್ಲ, ನಿಮಗ್ ಗೊತ್ತಿದೆ ಅಂದ್ರೆ ನೀವು ಹೇಳ್ತಾ ಇಲ್ಲ ಅಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಹೇಳ್ತೀನಿ ಅಂತ ಅದನ್ನ ಹಂಗೆ ಮುಂದುವರಿಸ್ತಾ ಇದ್ದೀರಾ. ಸೊ ಇಷ್ಟೆಲ್ಲ ಆದ್ರೂ ಅವ್ರ ಮೇಲೆ ಕ್ರಮ ಯಾಕೆ ಆಗ್ತಾ ಇಲ್ಲ ಅನ್ನೋದೇ ನಿಮ್ಮ ಒಂದು ಪ್ರಶ್ನೆ ಅವರಿಗೆ.
ಆಗ್ತಾ ಇಲ್ಲ. ಕ್ವಶನ್. ಈ ಪ್ರಶ್ನೆಗೆ, ಈ ಕ್ವಶನ್ಗೆ, ಈ ಕ್ರನಾಲಜಿಗೆ ಯಾರೋ ಕೂತವರೇ ಒಂದ್ ವಿಚಾರ. ಇಲ್ಲಿ ಯಾರು ಯಾಕೆ ಇವ್ರ ಕೆಳಗಡೆನವ್ರು ಮಾಡ್ಕೊಳ್ತಾ ಇಲ್ಲ ಅಂದ್ರೆ ನೋಡಕ್ ಹೋಗ್ತೀನಿ ಮೇಡಮ್, 15 ವರ್ಷದಿಂದ ಟ್ಯಾಕ್ಸ್ ಕಟ್ಟಲಿಲ್ಲ. ಇವಾಗ ನಾನು ಏನಂತ ಹೇಳೋಣ, DC ಸಾಹೇಬ್ರಿಗೆ ಇನ್ನೊಂದ್ಸಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, please give direction for MCC ಆಯುಕ್ತರಿಗೆ.
ಹ್ಮ್ ಹ್ಮ್
ಸೀರಿಯಸ್ ನೋಟ್ನಲ್ಲಿ ಇವ್ರಿಗೆ ಏನು ಬರೀತೀರಿ ಬರೀರಿ, ಏನು ಹೇಳ್ತೀರಿ ಹೇಳಿ, let him give direction for ಕೆಳಗಡೆ ಝೋನಲ್ ಆಫೀಸ್ಗೆ, let them collect the tax without means without one ಪೈಸಾನು ಮಾಫ್ ಮಾಡಕ್ ಹೋಗ್ಬಿಡಿ ಇವ್ರಿಗೆ. ಇಲ್ಲ ಅಂದ್ರೆ ಯಾರೋ ಫೋನ್ ಮಾಡ್ತಾನೆ ಅಲ್ಲಿಂದ, 1 ಲಕ್ಷಕ್ಕೆ 20,000 ಆಗ್ಬಿಡ್ತದೆ. ಇದು ಗಂಭೀರ ಆರೋಪ, ಇದು ನಡೆದೈತೆ. ತೋರಿಸಿ ಅಂದ್ರೆ ತೋರಿಸ್ಬಿಡ್ತೀನಿ.
ತೋರ್ಸಿ, ನಮಗ್ ಬೇಕಾಗಿರೋದೇ
ಇಲ್ಲ, ಇಲ್ಲಿ ತೋರ್ಸಲ್ಲ, ಅಲ್ಲಿ ತೋರಿಸ್ತೀನಿ ಬೇಕಾದ್ರೆ.
ಅಲ್ಲಿ ತೋರಿಸ್ತೀರಾ.
DC ಆಫೀಸ್ನಲ್ಲಿ ನನಗೆ ಇನಿಷಿಯೇಟ್ ಮಾಡಲಿ ಒಂದು ಇನ್ಕ್ವೈರಿಗೆ, ಅಲ್ಲಿ ತೋರಿಸ್ತೀನಿ.
ಓಕೆ.
1 ಲಕ್ಷಕ್ಕೆ 20,000 ಕಲೆಕ್ಟ್ ಮಾಡಿ ಎಲ್ಲ ಚುಕ್ತಾಯ ಮಾಡಿ ಕೊಟ್ಟವ್ರೆ
ಓ
ಝೋನಲ್ ಆಫೀಸಸ್ನಲ್ಲಿ, ಯಾರ್ದೋ ಫೋನ್ ಮೇಲೆ.
ಓಕೆ, ಅಲ್ಲೂ ಯಾರೋ ಹಿಂದೆ ಇದ್ದಾರೆ.
ಪೂರ್ತಿ ಮೈಸೂರು ಸಿಟಿಗೆ ಡಿಸ್ಟಿಕ್ಗೆ ಇದ್ದಾರೆ, ಎಲ್ಲ ನೋಡ್ತಾವ್ರೆ, ಚೆನ್ನಾಗಿದೆ. ಅದೇ ಯಾರೋ ಹೇಳ್ತಾ ಇದ್ರು, ಬೇಲಿ
ಹೊಲ ಮೇಯ್ದು ಬೇಲಿನೇ ಅಲ್ಲ, ಬೇಲಿ ದಾಟಿ ಹೊಲ ಮೇಯ್ದಂಗ ಆಯ್ತು.
ಹಾಂ ಆಯ್ತು ಇದು.
ಹೌದು,
ಯಾರೋ ಹೇಳ್ತಾ, ಕನ್ನಡದಲ್ಲಿ ನಾನು ಸ್ವಲ್ಪ ಸರಿಗಿಲ್ಲ ಅಂದಿದ್ದಕ್ಕೆ ನಾನು ಹೇಳೋಕ್ಕಾಗಲ್ಲ, ಯಾರೋ ನನಗೆ ಹೇಳ್ತಾ ಇದ್ರು ದೊಡ್ಡವರು, ಹಿಂಗಾಗ್ಬಿಟ್ಟೈತೆ ಅನ್ನೋ ಅಲಿಮುಲ್ಲಾ ಶರೀಫ್ ಇದು ಅಂತ, ನೋಡಿ ಸರ್ ಹಿಂಗಿದೆ ಅಂತ
ಕರೆಕ್ಟ್. ಹೌದು. ಈಗ ಬೇರೆಯವರು ತಪ್ಪು ಮಾಡಿದ್ರೆ ಅದನ್ನ ಸರಿ ಮಾಡಕ್ ಅಧಿಕಾರಿಗಳಿರ್ಬೇಕು. ಇಲ್ಲ ಅಧಿಕಾರಿಗಳೇ ತಪ್ಪು ಮಾಡ್ತಾವ್ರೆ. ಒಂದ್ ಅರ್ಥದಲ್ಲಿ ಅಧಿಕಾರಿಗಳೇ ಬೇಲಿ ದಾಟಿ ಅವರೇ ತಿಂತಾ ಇದ್ದಾರೆ ಅನ್ನೋದು ನಿಮ್ಮ ಉತ್ತರ.
ಮಾಡ್ತಾವ್ರೆ. Yes madam, ಇದನ್ನಲ್ಲಿ ನಾನು ಇವ್ರಿಗೆ ಸುಮಾರಿದು 6 ಕೆಲಸ ನಡೀತೈತೆ, ನಿಲ್ಲಿಸಿ ಹೇಳಿ ಮಾಡಿ ಅಂದರೆ ಯಾವ ಕಾರಣಕ್ಕೂ ಮುಷ್ತಾಕು ರೆಡಿ ಇಲ್ಲ ಕೇಳೋಕ್ಕೆ.
okay. ಹ್ಮ್ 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 ಓಕೆ.
ಆವಾಗ ನಾವು ಏನು ಮಾಡ್ತೀವಿ, ಆಗಲ್ಲ ಇವ್ರು ಮಾಡಲ್ಲ ಅಂತ ಹೇಳಿ ಇವ್ರಿಗೂ ಕೊಡೋದು ಕೊಟ್ಟಿರ್ತೀವಿ, ಕಾರ್ಪೊರೇಷನ್ಗೂ ಕೊಡ್ತೀವಿ.
ಹ್ಮ್ ಓಕೆ. ಓಕೆ.
ಕಾರ್ಪೊರೇಷನ್ ಅವ್ರಿಗೂ ಝೋನಲ್ ಕಮಿಷನರ್ಸ್ಗೂ ಭೇಟಿ ಮಾಡ್ತೀವಿ, ಎಲ್ಲ ಅಬ್ಜೆಕ್ಷನ್ಸ್ ರೈಸ್ ಮಾಡ್ತೀವಿ.
ಹ್ಮ್ ಓಕೆ.
ಅಲ್ಲೂ 6 ಜಾಗದಲ್ಲಿ 3ಗೆ ಕ್ರಮ ತಗೊಳಕ್ಕೆ ರೆಡಿ ಇಲ್ಲ.
ಯಾಕೆ?
ಯಾಕೆ? ಅಲ್ಲೊಬ್ಬರು ಪ್ರಭಾವ ವ್ಯಕ್ತಿಯವರು ಇದ್ದಾರೆ, ಅಲ್ಲಿ ಪ್ರಭಾವಿ ವ್ಯಕ್ತಿ ಇದ್ದಾರೆ,
ಪ್ರಭಾವಿ ವ್ಯಕ್ತಿ. ಓಕೆ, ಅದರಿಂದ ಕ್ರಮ.
ಅವ್ರಿಗೆ ಉಳ್ಸಕ್ಕೆ ಇವರು ಇಲ್ಲಿಗಲ್ ಮಾಡ್ಕೊಂಡು ಹೋಗಿ ಅಂತಾರೆ.
ಹ್ಮ್ ಹ್ಮ್
ಮೇಡಮ್, ಒಂದು ಸೀರಿಯಸ್ ಮಾತಿದು. ಸಾವು ಯಾರಿಗೆ ಬಿಟ್ಟೈತೆ ಮೇಡಮ್ ಈ ಪ್ರಪಂಚದಲ್ಲಿ?
ಹೌದು.
ನಾನು ಕೇಳ್ಕೊಳ್ಳೋದು ಸೀರಿಯಸ್ ನೋಟ್ನಲ್ಲಿ, ಸಾವು ಯಾರಿಗೆ ಬಿಟ್ಟೈತೆ?
ಹ್ಮ್ ಹ್ಮ್ ಹೌದು.
ಯಾರಿಗೂ ಬಿಡಲಿಲ್ಲ. ನಾವು ಇರೋ ಗಂಟ ನಾವು ಏನೋ ಮಾಡಿಬಿಡ್ತೀವಿ ಮೇಡಮ್, ನಾವು ಹೋದ್ಮೇಲೆ ದಾಖಲೆ ಇಲ್ಲ ಅಂದ್ರೆ
ಹ್ಮ್ ಹೌದು, ಹೆಂಗ್ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು.
ಉಪ್ಪು ನೀವು ತಿನ್ನಿ, ನೀರು ನಾವು ಕುಡಿತೀವಿ, ನಾವಿಲ್ಲ ಅಂದ್ರೆ ಬೇರೆ ಕಮಿಂಗ್ ಜನರೇಷನ್ ಕುಡಿತೀವಿ.
ಹೌದು.
ಅವಾಗ ಹಿಂದೂ ಮುಸ್ಲಿಂ ಆಡೋರು ಯಾರು ಹೇಳಿ? ಇವಾಗ
ಹೌದು.
Law and order problem create ಮಾಡೋಕ್ಕೆ ನೀವು ಒಂದು ಮೂಲೆ ಬಿಟ್ಬಿಟ್ಟು ಹೋಗ್ತಾ ಇರೋದು.
ಹೌದು.
ಪೇಪರ್ ಮಾಡಿಸಿ, ಸಿನ್ಸಿಯರ್ ಆಗಿರಿ, ಜನ ಪರವಾಗಿ ಎದರ್ಕೊಂಡು ದೇವರಿಗೆ ಎದರ್ಕೊಂಡು ಮಾಡಿಸಿ, ನಿಮ್ಮ ಕೈನಲ್ಲಿ ಇದೆ.
ಹೌದು.
ನಾವು ಅದೇ ನಾವು ಹೇಳೋದು. 6 ಜಾಗದಲ್ಲಿ 2 ಕಡೆ ನಿಂತೈತೆ ಕೆಲಸ, ಸೀರಿಯಸ್ ನೋಟ್ನಲ್ಲಿ ಹೇಳಿದ್ಕೆ ನಿಂತೈತೆ.
ಓಕೆ, ಇನ್ 4 ಕಡೆ,
4 ಕಡೆನಲ್ಲಿ 2 ಕಡೆ ರೆಡಿ ಇಲ್ಲ ಕೇಳಕ್ಕೆ, 2 ಕಡೆ 50-50ನಲ್ಲಿ ಆಕ್ಷನ್ ತಗೋಬೇಕು ತಗೋಬಾರ್ದು, ತಗೋಬೇಕು ತಗೋಬಾರ್ದು ಹಂಗೆ ಇದ್ದಾರೆ.
ಓಕೆ.
ಇದೆಲ್ಲ ನಾನು DC ಸಾಹೇಬ್ರಿಗೆ ಮನವಿ ಏನು ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ದಯವಿಟ್ಟು ಇದೆಲ್ಲ ನೋಡಿ, ಆನ್ ರೆಕಾರ್ಡ್ನಲ್ಲಿ ಇದೆ, ನಿಮಗೂ ನಾನು ಬರ್ದಿದ್ದೀನಿ ಇಂಥದ್ದೆಲ್ಲ ನಡೀತೈತೆ ಅಂತ. ಸ್ವಲ್ಪ ನಿಮ್ಮ ಕೆಳಗಡೆ ಅಧಿಕಾರಿಯವ್ರಿಗೆ ಸ್ವಲ್ಪ ಸೀರಿಯಸ್ ನೋಟ್ನಲ್ಲಿ ಆ್ಯಕ್ಷನ್ ಪ್ಲ್ಯಾನ್ಗೆ ಹೋಗಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.
ಓಕೆ, ಈಗ ಇದ್ರ ಜೊತೆಗೆ ಇನ್ನೊಂದು ವಿಚಾರ ನೀವು ಹೇಳ್ತಾ ಇದ್ರಿ, RTI ವಿಚಾರ.
Yes madam, yes madam.
So RTI ನಲ್ಲಿ ನೀವೇನಾದ್ರೂ ಫಸ್ಟ್ ಅಪೀಲ್ ಕೇಳಕ್ ಹೋದಾಗ ಹೆಂಗೆ 3 ತಿಂಗಳು 4 ತಿಂಗಳು ಅಲ್ದಾಡ್ಸೋದು, ಆಮೇಲೆ ಉತ್ತರ ಕೊಡಿ ಅಂತ ಹೇಳ್ತಾರೆ ಅಂತ ನೀವು ಹೇಳ್ತಾ ಇದ್ರಿ.
ಹ್ಞೂ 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 Yes madam.
So ಯಾ ಈ ಉದ್ದೇಶ ಇಟ್ಕೊಂಡು ಈ ರೀತಿ ಅಲ್ದಾಡಿಸ್ತಾರೆ? ಕೇಳೋದು ನಮ್ ರೈಟ್ಸ್ ಅಂದ್ರೆ ನೀವು ಕೇಳ್ತಿದ್ರ ಕೊಡ್ಬೇಕಾಗಿರೋದು ಅವ್ರ ಕರ್ತವ್ಯ, ಯಾಕೆ ಅದನ್ನು ಅವ್ರು ಸರಿ ಮಾಡ್ತಾ ಇಲ್ಲ?
ಕರ್ತವ್ಯ. ಉದಾಹರಣೆ ಹೇಳಬೇಕಾದ್ರೆ ಒಂದು ವರ್ಷದಿಂದ ಇದೇ ಹೀಗೆ ನಡೀತೈತೆ.
ಹಾ, ಓಕೆ.
ಉದಾಹರಣೆ ಹೇಳಬೇಕಾದ್ರೆ ಬೆಸ್ಟ್ ಎಕ್ಸಾಂಪಲ್ಲು ಇವತ್ತಿಂದ ಒಂದು 8-10 ದಿವಸ ಮುಂಚೆದು ಮಾತು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಮುಷ್ತಾಕ್ ಸಾಹೇಬ್ರೆ ಫಸ್ಟ್ ಅಪೀಲೇಟ್ ಅಥಾರಿಟಿ, ಅವ್ರ ಮುಂದ್ಗಡೆ ಕೂತಿದ್ದೀವಿ.
ಓಕೆ. ಹ್ಮ್
ಆ 7 ತಿಂಗಳ ಮೇಲೆ ಅವರು ಕೂತವ್ರೆ.
ಹ್ಮ್ ಓಕೆ.
ಮುಷ್ತಾಕ್ ಸಾಹೇಬರು 3 ಹಿಯರಿಂಗ್ ಮಾಡವ್ರೆ.
ಹ್ಮ್ ಓಕೆ.
ನಾನು ಕೇಳಿದೆ ಅವ್ರಿಗೆ, ಪ್ರಾವಿಷನ್ಸ್ ಇದೆ ಏನು RTI ಆ್ಯಕ್ಟ್ನಲ್ಲಿ, 3 3 4 4 ಸಲ ನೀವು ಮುಂದ್ಗಡೆನವ್ರಿಗೆ ಚಾನ್ಸ್ ಕೊಡೋಕ್ಕೆ.
ಹ್ಮ್ ಓಕೆ. ಹ್ಮ್ ಉತ್ತರ ಕೊಡಲ್ಲ.
ಸುಮ್ ಕೂತಿರ್ತಾರೆ, ಉತ್ತರ ಕೊಡಲ್ಲ.
ಹ್ಮ್
ಆಮೇಲೆ ನಾನು ಹೇಳಿದೆ, 7 ತಿಂಗಳು ಆಗೈತೆ ಅಲ್ಲ, 7 ತಿಂಗಳ ಮೇಲೆ ನೀವು ಇನ್ನೊಂದ್ಸಲಿ ಇದು 4ನೇ ಅಪೀಲ್ಗೆ ಕೂತಿದ್ದೀರಲ್ಲ, ಉತ್ತರ ಕೊಡಲ್ಲ.
ಹ್ಮ್ ಹ್ಮ್
ಆ ಮುಂದ್ಗಡೆನವನು PIOನು ಅವನು ಬರಲ್ಲ, ಅವನ ಮ್ಯಾನೇಜರ್ಗೆ ಕಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೆಂಗಿದೆ ನೋಡಿ, ಯಾರು PIO ಬರಲ್ಲ, PIO ಅಂತ ಯಾರು ಇರ್ತಾನೆ ಅವನು ಬರಲ್ಲ.
ಹ್ಮ್ ಹೌದು, ಬರಲ್ಲ ಮ್ಯಾನೇಜರ್.
Because ಅಲ್ಲೊಂದು ರಹಸ್ಯ ನಡೀತೈತೆ.
ಹ್ಮ್ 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 ಒಳ ಒಪ್ಪಂದಗಳು ನಡೀತಾ ಇವೆ.
ಆ ರಹಸ್ಯನೂ ನಾನು ಮುಂದ್ಗಡೆ ವಿಡಿಯೋಸ್ನಲ್ಲಿ ಹೇಳ್ತೀನಿ.
ಓಕೆ.
ಈಗ ಜಸ್ಟ್ ರಿಮೆಂಬರ್ this point.
Okay.
ಆ PIOನು ಅವನ ರಹಸ್ಯ ಇದೆ, ಅವನೇನು ಮಾಡ್ತಾನೆ, ಅಚಾನಕ್ಕು ಇದ್ದಂಗಿದ್ದಂಗೆ ಮ್ಯಾನೇಜರ್ಗೆ ಕಳಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಮ್ಯಾನೇಜರ್ ಬರ್ತಾನೆ, ಎಂಟಿ ಕೈ, ಏನೂ ಇರಲ್ಲ.
ಹ್ಮ್ ಹ್ಮ್
7 ತಿಂಗಳಾದ್ಮೇಲೆ ಇವರು ಡಿಸ್ಪೋಸ್ ಮಾಡ್ತಾರೆ, ಒಂದು ಡಾಕ್ಯುಮೆಂಟ್ ಕೊಡಲ್ಲ.
ಹ್ಮ್ ಹ್ಮ್
ಹೆಂಗಿದೆ ನೋಡಿ RTI act ಇದು.
ಹ್ಮ್
ಯಾಕೆ ಹಿಂಗೆ ತೊಂದರೆ ಕೊಡೋದು ಕ್ವಶನ್.
ಹೌದು. ಹ್ಮ್
ಉದ್ದೇಶಪೂರ್ವವಾಗಿ ಕೊಡೋದು ಇವರು. ಕಾಯ್ಕೊಂಡಿದ್ದಿ ತಿರುಗಿ, ಕಾಯ್ಕೊಂಡಿದ್ದಿ ತಿರುಗಿ, ಬೇಜಾರಾಗ್ಲಿ ಬರಬಾರ್ದು ಇವರು.
ಹೌದು.
ಆ ಮೆಟೀರಿಯಲ್ಲೇ ಎದ್ಬಾರ್ದು, ಒಂದು ಉದ್ದೇಶ.
ಹೌದು.
ಎರಡನೇದು ನಾನು ಕೇಳಿದೆ, ನೀವೇನು ನನಗೆ ಕಾಯ್ತಾ ಇದ್ದೀರಾ ಏನೋ, ನಾನು ಸತ್ತೋಗ್ಲಿ ಅಂತ ಅದಕ್ಕೆ ವೇಟ್ ಮಾಡ್ತಾ ಇದ್ದೀರಾ ಏನೋ ಅಂತ. ಉತ್ತರ ಕೊಡಲ್ಲ.
ಅಂದ್ರೆ ಆತರ ಏನಾದ್ರೂ ಬಂದು ಕೇಳ್ತಾ ಇದ್ದಾರೆ, ಸತ್ತೋದ್ರೆ ಬಂದ್ ಕೇಳಲ್ಲ, ಇಲ್ಲ ಮುಚ್ಚಿಬಿಡೋಣ ಹಿಂಗೆಲ್ಲ ನಡೆಯುತ್ತೆ.
ಮುಚ್ಬಿಡೋಣ ಅಂತ. ಹಿಂಗೆ. ಇದೆಲ್ಲ ಆಫೀಸ್ ಸ್ಟಾಫ್ಗೆ ನನ್ಗೆ ತಿಳಿದಂಗೆ ಮೇಲ್ಗಡೆ ಟ್ರೈನಿಂಗ್ ಆಗಿರ್ತದೆ.
ಓಕೆ.
ಆಗಲ್ಲ ಅಂತ ಇಲ್ಲ. ಟ್ರೈನಿಂಗ್ ಮಾಡಿ ಇವ್ರಿಗೆ ಕಳಿಸ್ತಾರೆ. ನೋಡಿ ಮೇಡಮ್, ಇಲ್ಲಿ ಆ ಟ್ರೈನಿಂಗ್ ಇವ್ರು ತಕೊಂಡ್ ಬಂದು ಡೈರೆಕ್ಷನ್ಸ್ ಮೇಲೆ ನಡೀತಾ ಇರ್ತಾರೆ.
ಓಕೆ.
ಈ ಡೈರೆಕ್ಷನ್ಸು ಯಾರು ಕೊಡ್ತಾವ್ರೆ, ಯಾರಿಲ್ಲ, ಇದ್ ನೋಡ್ಬೇಕು.
ಸರ್, RTI ನಲ್ಲಿ ಇದೊಂದು ವಿಚಾರ ಈ ರೀತಿ ಮಾಡ್ತಾರೆ ಅಂತ ಅಂದ್ರೆ ಅದೆಲ್ಲೋ ಬೇಕು ಅಂತ ಉದ್ದೇಶಪೂರ್ವಕವಾಗೇ ಮಾಡ್ತಾರೆ ಅಂತ ಕೂಡ ನೀವು ಹೇಳ್ತಾ ಇದ್ದೀರಾ.
101%, 101%
ಸೊ ಇದು ಮುಂದಿನ ದಿನಗಳಲ್ಲೂ ಕೂಡ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋಸ್ಗಳಲ್ಲಿ ಕೂಡ ಶರೀಫ್ ಸರ್ ಹೇಳ್ಕೊಡ್ತಾರೆ. ಸೊ ಇದನ್ನ ಹೇಳ್ತಾ ಏನು ಸಂಚಿಕೆ 22 ಇದೆ ಅದನ್ನ ಇಲ್ಲಿಗೆ ಮುಗಿಸ್ತೀನಿ. ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ವಿಶೇಷ ಕಾರ್ಯಕ್ರಮ ಇದಾಗಿತ್ತು. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
Yes madam, thanks madam.